ಆಗಿರ್ತಕ್ಕಂಥ ಸನ್ಮಾನ್ಯ ಅಧ್ಯಕ್ಷರು ಕೋಚ್ ಬೋಲ್ ಅಟ್ಟ ಮಾಜಿ ಸದಸ್ಯರು ಉದ್ದೇಶಿಗಳಾಗಿರ್ತಕ್ಕಂಥ ಕಾರ್ಯಕರ್ಗ ಅವರೇ ಪಕ್ಷದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರಕ್ಷ ಸರ್ ಅವರೇ ಪಕ್ಷ ವಕ್ತಾರರಾಗಿರ್ತಕ್ಕಂಥ ಶಿವನ್ ರೆಡ್ಡಿ ಸರ್ ಅವರೇ ಅದು ನಮ್ಮ ಸೋದರ ಸಮಾಜ ಜಿಲ್ಲಾ ಪಂಚಾಯಿತಿ ವಿ ಶಮ್ಮಣವರೇ ಹಾಗೂ ನಂಟರನಗೌಡ್ರೆ ಹಾಗೂ ನಮ್ಮ ನಟ ಪಂದರೆ ಎಂದ್ರ ಸತ್ತಿ ಅವರೇ ಪ್ರಭಾಕರವರೇ ನಮ್ಮ ಲಾಲೇ ನಮ್ಮ ಸಿದ್ದು ನಮ್ಮ ಸಿದ್ಧನವರೇ ಹಾಗೂ ಇಡೀಗೂ ನಮ್ಮ ಪ್ರಧಾನವಾಗಿರ್ತಕ್ಕಂಥ ಹಂಸಮಗೌಡ್ರೆ ಹಾಗೂ ನಮ್ಮ ಬೆಳಕಿನಲ್ಲಿ ಈಶ್ವರ ಮಿಸಸ್ಸು ನಮ್ಮ ಸೋದರ ಸಮಾನ ಇರ್ತಕ್ಕಂಥ ಮೇಡಮ್ ಅವರೇ ಲಕ್ಷ್ಮಣವರೇ ರಾಜ್ಯವರೆ ನಮ್ಮ ಸ್ವಾಮಿಗಳೇ ನಮ್ಮ ಶಂಕರ್ನವರೇ ಮದಪ್ನವರೇ ಸೂರ್ಯನವರೇ ಮಾತಿನ ಬಿತ್ತರೆ ಯಾರು ಬೈಕೊಳಕ್ಕೆ ಹೋಗಬೇಡಿ ಇಬ್ಬಿ ಜಾಸ್ತಿ ಜನ ಬೈಕೊಳ್ಳೋಕ್ಕೆ ಹೋಗಬೇಡಿ ಮಾತಿನ ಮಿತ್ರರು ಹಾಗೂ ತಾಲೂಕಿನ ಎಲ್ಲ ನನ್ನ ಪ್ರಮುಖ ಮುಖಂಡರುಗಳು ಮುಖಂಡರುಗಳು ಆಗಮಿಸಿದ್ದೀರಿ ಇವತ್ತಿನ ಉದ್ದೇಶ ತಮ್ಮೆಲ್ಲರಿಗೂ ನಾಳೆಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತೀನಿ ಎಲ್ಲರ ಬುರ್ಗಲ್ಲಿ ತಮ್ಮೆಲ್ಲರ ಬಾಳಲ್ಲಿ ತಮ್ಮೆಲ್ಲರ ಮನೆಗಳಲ್ಲಿ ಕೂಡ ಸಮೃದ್ಧಿಯಾಗಿ ತಮ್ಮ ಬಾಳು ಒಳ್ಳೆಯದಾಗಲಿ ಬರ್ತಕ್ಕಂಥ ವರ್ಷ ಮಳೆ ಬೆಳೆ ಚೆನ್ನಾಗಾಗಿ ತಮ್ಮ ಮಕ್ಕಳು ಚೆನ್ನಾಗಿ ಓದಿ ತಮ್ಮೆಲ್ಲರ ಬಾಳಲ್ಲಿ ಕೂಡ ಬೆಳೆ ಚೆನ್ನಾಗಿ ರೈತರು ಚೆನ್ನಾಗಿದ್ದರೆ ಮಾತ್ರ ಎಲ್ಲ ಚೆನ್ನಾಗಿರೋ ಸಾಧ್ಯ ಸೊ ಎಲ್ಲ ಒಳ್ಳೆಯದಾಗುತ್ತೆ ಅಂತ ನಾನು ಬಯಸ್ತೀನಿ ತಮಗೆಲ್ಲ ಗೊತ್ತಿದ್ದಂಗೆ ಕೆ ಎಂಟು ದಿವ್ಸಗಳಿಂದ ಕೆ ಸಿ ವ್ಯಾಲಿ ವಾಟ್ರು ನಮ್ಮ ತಾಲೂಕಿಗೆ ಎಂಟ್ರಿ ಆಗಿದೆ ಕೆ ಸಿ ವ್ಯಾಲಿ ವಾಟರ್ ಎಂಟ್ರಿ ಆಗಿದೆ ಎಲ್ಲ ಕೆರೆಗಳು ಬಿಡ್ತಕ್ಕಂಥ ವ್ಯವಸ್ಥೆಯನ್ನು ಡೈಲಿ ನಡೀತಾ ಇದೆ ಸೊ ಕೇವಲ ಮೂರರಿಂದ ನಾಲ್ಕು ತಿಂಗಳೊಳಗೆ ಎಲ್ಲ ಕೆರೆಗಳು ತುಂಬಿಸೋತಕ್ಕಂಥ ಅಗ್ರಿಮೆಂಟು ಮೊನ್ನೆ ನನಗೂ ಅವ್ರಿಗೆ ಆಗಿದೆ ಅದರಿಂದ ವಾಟ್ರ್ ಸ್ಟಾರ್ಟ್ ಆಗಿದೆ ಕೆ ಸಿ ಎಲ್ ನಮ್ಮ ಬರ್ತಕ್ಕಂಥ ಭಾಗ ಸ್ಟಾರ್ಟ್ ಆಗಿದೆ ಸೊ ಅದರಿಂದ ಎಲ್ಲ ರೈತರಿಗೂ ಒಳ್ಳೇದಾಗಲಿ ಅಂತ ನಾನು ಕೇಳ್ತೀನಿ ಯಾಕಂದರೆ ಹೊಸ ವರ್ಷ ನಾನು ಬರ್ತಾ ಇದೆ ಈ ವರ್ಷ ತಮ್ಮೆಲ್ಲ ಗೊತ್ತಿದೆ ಸ್ವಂತ ಬೆಳವಣಿಗೆನೂ ಆಗಲಿಲ್ಲ ಬರ್ತಕ್ಕಂಥ ವರ್ಷ ಆ ತುಂಡುಮಲ್ ವಿನಾಯಕ ತಮ್ಮೆಲ್ಲರಿಗೂ ನನಗೂ ನನ್ನ ತಾಲೂಕಿನೆಲ್ಲ ನನ್ನ ಹೆಣ್ಮಕ್ಳಿಗೂ ಹೆಣ್ಮಕ್ಳಿಗೂ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ಇವತ್ತಿನ ಮುಖ್ಯ ಉದ್ದೇಶದಲ್ಲ ಏನು ನಮ್ಮ ಅಧ್ಯಕ್ಷರು ಮತ್ತು ನಮ್ಮೆಲ್ಲರೂ ಮಾತಾಡಿದ್ದಾರೆ ಈ ನಾಳೆಯಿಂದ ಓಂ ಶಕ್ತಿ ಏನು ನನ್ನ ತಾಯಿಂದರು ಸುಮಾರು ನಮ್ಮ ಮುಡಬಾಗಲ್ ತಾಲೂಕಿನ ಮೂವತ್ತೈದು ಸಾವಿರ ಹೆಣ್ಮಕ್ಳಿಗೆ ಮೂವತ್ತೈದು ಸಾವಿರ ಹೆಣ್ಮಕ್ಳಿಗೆ ಬಸ್ಗಳನ್ನು ವ್ಯವಸ್ಥೆ ಮಾಡಿದ್ದೀವಿ ಬರೋಬ್ಬರಿ ಐನೂರೈವತ್ತು ಬಸ್ಗಳು ಈಗಾಗಲೇ ಬುಕ್ ಆಗಿದೆ ಇನ್ನೂ ಅಂತ ಗೊತ್ತಿಲ್ಲ ಐನೂರೈವತ್ತು ಬಸ್ಗಳು ಬುಕ್ ಆಗಿದೆ ಸೊ ಅದರಿಂದ ನಾನು ಮತ್ತು ಕೆ ಎಸ್ ಆರ್ ಡಿ ಸಿ ಮತ್ತು ಡಿ ಎಚ್ ಓ ಅವರೆಲ್ಲ ಮಾತಾಡಿಕೊಂಡು ಈ ಬಸ್ಗಳೇ ಹೆಂಗೆ ಕಳಿಸ್ಬೇಕು ಹೇಗೆ ಕಳಿಸ್ಬೇಕು ಯಾವ ಡಿಪ್ಪ ತರಬೇಕಂತೆಲ್ಲ ಮಾತಾಡ್ಕೊಳ್ಳೋದು ಸುಸೂತ್ರಗಳ ವ್ಯವಸ್ಥೆ ಆಗಿದೆ ಸೊ ಅದರಿಂದ ಇವತ್ತಿನ ಮುಖ್ಯ ಉದ್ದೇಶ ತಮ್ಮನ್ನೆಲ್ಲ ಕರೆದು ಏನಕ್ಕೆ ಮಾತಾಡ್ತಾ ಇದ್ದೀವಿ ನಮ್ಮ ಉದ್ದೇಶ ಏನು ಅಂತಂದರೆ ಸೊ ನಾಳೆಯಿಂದ ನಾವು ಯಾರೂ ನಾನು ಬರ್ಲಿಕ್ಕೆ ಆಗೋದಿಲ್ಲ ಯಾಕಂದರೆ ಆರು ಗಂಟೆಗೆ ಏಳು ಗಂಟೆ ಬಸ್ ಬಿಡಬೇಕಾಗುತ್ತೆ ಸೊ ಅದರಿಂದ ಏಳು ಗಂಟೆಗೆ ಒಂದೇ ಸರಿ ಬಸ್ ಬಿಡೋದ್ರಿಂದ ಒಂದೂರಿಗೆ ಬಂದು ಒಂದೂರಿಗೆ ಬಂದಿಲ್ಲ ಅಂದರೆ ವಾಲೂರ್ ಕ್ವಚ್ ಬಾವುರ್ ಮಾಡೋದು ಅನ್ನೋದು ಒಂದು ಗಲಾಟೆ ಮಾಡ್ಕೊಳ್ತಾರೆ ಅದರಿಂದ ಇವತ್ತು ನಮ್ಮ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಏನು ಲೀಸ್ಟ್ ಮಾಡಿ ತಮ್ಗೆ ಕೊಡ್ತಾರೆ ನಾಳೆಯಿಂದ ಪಂಚಾಯತಿ ವೈಸು ಏನು ಯಾವ ಯಾವ ಪಂಚಾಯಿತಿಯಲ್ಲಿ ಎಷ್ಟೆಷ್ಟು ಬಸ್ ಹೋಗ್ತಾ ಇದ್ದಾವೆ ಎಲ್ಲ ಪಂಚಾಯತಿ ಲೀಡ್ರ್ಲಿ ಕೂಡ ಪಂಚಾಯಿತಿ ಪಂಚಾಯತಿ ಅಲ್ಲಿ ನಿಂತು ಆ ಮಕ್ ಹೆಣ್ಮಕ್ಕನ್ನ ಕಳಿಸ್ತಕ್ಕಂಥ ಕಾರ್ಯವನ್ನು ತಾವು ಮುಂದಾಡುತ್ತೆ ವಹಿಸ್ಬೇಕು ಅನ್ನೋದೇ ನನ್ನ ಆದ್ಯ ಕರ್ತವ್ಯ ಬೈ ಚಾನ್ಸ್ ಅದು ಮಾಡಿಲ್ಲ ನಾನು ಇದ್ದೇಳಕ್ಕಾಗಲಿಲ್ಲ ನಾನು ಹೋಗೋಕ್ಕಾಗಲಿಲ್ಲ ಅಂದರೆ ನಾಳೆ ಯಾವುದೂ ನಾನು ಕೇಳಬಾರ್ದೆವು ಯಾಕೆಂದ್ರೆ ನೀವು ಹೇಳಿದ ಕೆಲಸ ನಾನು ಮಾಡಿದ್ದೀನಿ ಇವತ್ತು ಅಧ್ಯಕ್ಷ ಹೇಳಿದ ಕೆಲಸ ಮತ್ತು ನಾವೇಳಿ ಕೆಲಸ ನೀವು ಮಾಡದೇ ಇದ್ರೆ ನಾವು ಕೇಳೋಂಥ ನಿಮ್ಮ ನಿಮ್ಮ ಪ್ರಶ್ನೆ ಇರೋದಿಲ್ಲ ಹೌದಲ್ವಾ ಇವತ್ತು ಕೋಟ್ಯಾಂಥ ರೂಪಾಯಿ ಖರ್ಚು ಮಾಡಿ ತಮಗೋಸ್ಕರ ಇಷ್ಟು ಬಸ್ಗಳನ್ನ ವ್ಯವಸ್ಥೆ ಮಾಡಿದಾಗ ನಾನು ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಅಧ್ಯಕ್ಷರು ಬರ್ತಾ ಇದೆ ನಾವೆಲ್ಲ ಹೆಣ್ಮಕ್ಳದಾಗ ಹೋಗ್ಬೇಕು ಮೀಟ್ ಮಾಡಬೇಕು ಗಂಡು ಮಕ್ಳು ಹೋಗ್ಬೇಕು ಮೀಟ್ ಮಾಡಬೇಕು ಇದೇ ಉದ್ದೇಶದಿಂದ ತಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ನನ್ನ ಅನಿಸಿಕೆ ನನ್ನ ನನ್ನ ಭಾವನೆ ಅದರಿಂದ ದಯವಿಟ್ಟು ಎಲ್ಲ ಪಂಚಾಯತಿ ಮುಖಂಡರುಗಳು ಸೇರಿ ನಿಮ್ಮ ನಿಮ್ಮ ಪಂಚಾಯತಿಯಲ್ಲಿ ಎಷ್ಟು ಬಸ್ ಹೋಗ್ತಾ ಎಲ್ಲ ಬಸ್ಗಳಿಗೂ ಹೋಗ್ಬೇಕಂತ ನನಗೆ ಮನವಿ ಖಂಡಿತವಾಗ್ಲಾದ ಯಾಕಂದರೆ ನಾನು ಆರು ಗಂಟೆ ಏಳು ಗಂಟೆ ಬಸ್ ಬಿಡೋದ್ರಿಂದ ಎಲ್ಲ ಕಡೆ ಕವರ್ ಮಾಡೋಕ್ಕಾಗ ಶಾಸಕರು ಆಗೋದಿಲ್ಲ ಅದಕ್ಕೆ ನನ್ನ ಸ್ಥಾನದಲ್ಲಿ ಅದೇ ಸ್ಥಾನದಲ್ಲಿ ನಮ್ಮ ಮುಖಂಡ ಸ್ಥಾನದಲ್ಲಿ ತಾವೇ ನಿಲ್ಕೊಂಡು ತಾವೇ ಮುಖಂಡರ ಥರ ದಯವಿಟ್ಟು ಹೋಗ್ಬೇಕಂತ ನಾನು ಮನವಿ ಮಾಡ್ತಾ ಇದ್ದೀನಿ ಇದನ್ನು ಆಡ್ರಲ್ಲ ಮನವಿ ಮಾಡ್ತಾ ಇದ್ದೀನಿ ಸೊ ಇದಾದ ಮೇಲೆ ಏನು ನಮ್ಮ ಎಲ್ಲ ಮುಖಂಡರು ಹೇಳಿದ್ದಾರೆ ಇವತ್ತು ಇನ್ನೂರ ಇಪ್ಪತ್ನಾಲ್ಕು ಶೇ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಏನು ನಮ್ಮ ಹಕ್ಕು ಏನು ನನಗೊಂದು ವೀಕ್ನೆಸ್ ಅಂತ ಗೊತ್ತಾಯಿತು ಎರಡು ಬಜೆಟಲ್ಲೂ ಕೂಡ ಮುಳುಗಾಗ್ಲು ಏನೂ ಕೊಟ್ಟಿಲ್ಲ ನನಗೆ ಗೊತ್ತಾಯಿತು ನಿಮಗೆ ಎಲ್ಲಿ ಕೂರ್ಬೇಕು ಅಲ್ಲೇ ಕೂರ್ಬೇಕಂತ ಗೊತ್ತಾಯಿತು ಯಥೇಚ್ಛವಾಗಿ ಸೆಷನ್ನಲ್ಲಿ ಪಾರ್ಟಿ ಹಾಕೋ ಮುಖಾಂತರವಾಗಿ ಏನು ನಮ್ಗೆ ಯಾಕೆ ಕೊಟ್ಟಿಲ್ಲ ನಮಗೆ ಯಾಕೆ ಕೊಟ್ಟಿಲ್ಲ ನಮಗೆ ಯಾಕೆ ಕೊಟ್ಟಿಲ್ಲ ಅಂತ ಪ್ರಶ್ನೆ ಮಾಡೋ ಸಂದರ್ಭದಲ್ಲಿ ಅವ್ರಿಗೆ ಮುಜುಗರ ಮುಜುಗರಾಗುತ್ತೆ ಓ ಇವ್ನು ಬಿಟ್ಟರೆ ನಮ್ಗೆ ಕೇಳ್ತಾನೆ ಪ್ರಶ್ನೆ ಆಗುತ್ತೆ ಅವರೆಲ್ಲ ಡಿಪಾರ್ಟ್ಮೆಂಟ್ ವೈಸು ನಮ್ಮ ಮಿನಿಸ್ಟ್ ವೈಸು ಕರೆದು ನಿಮ್ಗೆ ಏನು ಹೇಳು ನಿನ್ಗೆ ಏನು ಹೇಳು ಅಂತ ಎಲ್ಲ ಡಿಪಾರ್ಟ್ಮೆಂಟ್ ಅಂದರೆ ಇವತ್ತು ಕೇಳೋ ಸ್ಟಾರ್ಟ್ ಮಾಡಿದ್ದಾರೆ ಇವತ್ತು ರೋಡ್ಗಳಿರ್ಬೋದು ಇವತ್ತು ಎಪ್ಪತ್ತೈದು ಕಿಲೋಮೀಟ್ರ್ ರೋಡ್ಸು ಎಪ್ಪತ್ತೈದು ಕಿಲೋಮೀಟ್ರ್ ರೋಡ್ ಇವತ್ತು ಸ್ಟಾರ್ಟ್ ಮಾಡ್ತಾ ಇದೀವಿ ಎಪ್ಪತ್ತಾ ಐದು ಕಿಲೋಮೀಟರ್ ರೋಡ್ ಅದಲ್ವಾ ನಾಳೆ ಎರಡನೇ ತಾರೀಕಿನ ಪೂಜೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಎರಡನೇ ತಾರೀಕಿಂದ ಸುಮಾರು ಎಂಟು ರೋಡ್ನಲ್ಲಿ ಪೂಜೆ ಮಾಡ್ತಾರೆ ಎರಡನೇ ತಾರೀಕು ಸ್ಟಾರ್ಟ್ ಆಗ್ತದೆ ಎರಡನೇ ತಾರೀಕಿಂದ ಎಂಟು ರೋಡ್ ಸ್ಟಾರ್ಟ್ ಅದು ಎಪ್ಪತ್ತೈದು ಕಿಲೋಮೀಟರ್ ರೋಡ್ನ ಮುಳುಗಾವ್ ತಾಲೂಕು ಹಾಕ್ಲಿಕ್ಕೆ ಒಂದು ವ್ಯವಸ್ಥೆಯನ್ನು ನಾವು ಏನು ಮಾಡಿದೀವಿ ಇದಾದ್ರೆ ಎರಡು ಹಾಸ್ಪಿಟಲ್ ಹೈಟೆಕ್ ಹಾಸ್ಪಿಟ್ಲ್ ಕಟ್ಟೋ ಮುಖಾಂತರವಾಗಿ ಹೊಸ ಬಸ್ ಸ್ಟ್ಯಾಂಡು ಹೊಸ ಬಸ್ ಸ್ಟ್ಯಾಂಡ್ ಇರೋ ಬಸ್ ಸ್ಟ್ಯಾಂಡ್ ಸಾಕಾಗ್ತಾ ಇಲ್ಲ ಹೊಸ ಬಸ್ ಸ್ಟಾಂಡ್ ನಾನು ಬೇಕೇ ಬೇಕು ಅಂತ ನಾನು ಕೇಳಿದಾಗ ಖಂಡಿತವಾಗಿ ಸೆಷನ್ ಪಾಯಿಂಟ್ ಕೇಳಕ್ಕೆ ಹೋಗ್ಬೇಡ ನಾನು ಏಪ್ರಿಲ್ಗೆ ನಿಮಗೆ ದುಡ್ಡು ಕೊಡ್ದೆ ಇಪ್ಪತ್ತೈದು ಕೋಟಿ ನಾನು ದುಡ್ಡು ಕೊಡೋದು ಹೊಸ ಬಸ್ ಸ್ಟ್ಯಾಂಡ್ ಕಟ್ಟು ಅಂತ ಕಾಗಲೇ ಏನ್ ಕೊಟ್ಟಿದ್ದಾರೆ ಬರ್ತವೆ ಖಂಡಿತವಾಗ್ಲೂ ಅದನ್ನು ನಾನು ಮಾಡೇ ಮಾಡ್ತೀನಿ ಬಟ್ ಲೇಟ್ ಆಗ್ಬೋದು ಮಾಡೇ ಮಾಡ್ತೀನಿ ಸಾಕಷ್ಟು ಜನ ತಾವು ಕೇಳಿದಿರಿ ನೀವು ನೀವಿನ್ನೂ ಹಳ್ಳಿ ಕಡೆ ಬಂದಿಲ್ಲ ನೀವು ಇನ್ನೂ ಹಳ್ಳಿ ಕಡೆ ಬಂದಿಲ್ಲ ಅಂತ ಸಾಕಷ್ಟು ನಾನು ಕೇಳಿದಾರೆ ಸುಮಾರು ಜನ ಫೋನ್ ಮಾಡೋಣ ಅಣ್ಣ ಊರು ನಮ್ಮ ಮಾ ನಾನು ಅಂತ ಕೇಳ್ತಾರೆ ನಾನು ಏನು ಎತ್ಕೊಂಬರ್ಲಿ ನಿಮ್ಮೂರಿಗೆ ಒಂದು ಪ್ರಶ್ನೆ ಕೇಳಿ ಏನು ಎತ್ಕೊಂಬರ್ಲಿ ನಿಮ್ಮೂರಿಗೆ ನಾವು ಊರಿಗೆ ಬಂದ ಶಾಸಕರು ಏನು ಲೆಟ್ರ್ ಕೊಡ್ತೀನಿ ನಾನು ಯಾವ ಲೆಟ್ರ್ ಮುತ್ಲಾ ಕೊಡಲಿ ಬಹುಶಃ ನನ್ನ ಪರಿಸ್ಥಿತಿ ನಿಮ್ಗೆ ಅರ್ಥ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಬರೋಕ್ಕಾಗ್ತಾ ಇಲ್ಲ ಜೋಳ ದುಬ್ಳುಂಟೇ ಅದು ನನಗೆ ನನ್ನ ಪರಿಸ್ಥಿತಿ ನಿಮಗೆ ಅರ್ಥ ಆಗುತ್ತೆ ಅಂತ ಒಂದು ಎಂಟು ಒಂಬತ್ತು ಲೆಟರ್ ಕೊಡ್ತೀನಿ ಯಾವುದೇ ಊರಿಗೆ ಹೋಗಲಿ ನನಗೆ ಮನೆ ಇಲ್ಲ ಅಂತ ಲೆಟರ್ ಕೊಡ್ತಾರೆ ಸರ್ಕಾರದ ಒಂದು ಮನೆ ಕೊಟ್ಟಿಲ್ಲ ನಾನು ಒಪ್ಪನಿಗೆ ಅಲ್ಲ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಂದೇ ಒಂದು ಮನೆ ಕೊಟ್ಟಿಲ್ಲ ಎಲ್ಲೆನೂ ಹೋಗ್ಲಿ ನಾನು ಅಣ ನನ್ನ ಮನೆ ಕೊಡು ನನಗೆ ಮನೆ ಕೊಡು ಅವಾಗ ಲಾಸ್ಟ್ ಏನು ಹೇಳ್ತೀನಿ ನೀವು ಶಾಸಕ ಲೆಟ್ರಿಸ್ಟಪ್ಪ ಕಿಲ್ಲೇ ಇಲ್ಲೋದು ನನಗೆ ಕೊಟ್ಟರೆ ನಾನು ನಿಮ್ಗೆ ಕೊಡ್ಬೋದು ನಾನು ಒಪ್ಪನಿಗೆ ಅಲ್ಲ ಕೋಲಾರ ಕೊಟ್ಟಿಲ್ಲ ಯಾರು ಕೊಟ್ಟಿಲ್ಲ ಇನ್ನು ಕರ್ನಾಟಕ ರಾಜ್ಯದಲ್ಲಿ ಯಾವ ಒಂದು ಮನೆ ಕೂಡ ಕೊಟ್ಟಿಲ್ಲ ಈಗ ಮನೆ ಸೆಷನ್ ಒಪ್ಕೊಂಡಿದ್ದಾರೆ ಖಂಡಿತವಾಗ್ಲೂ ಒಂದೊಂದು ತಾಲೂಕಿಗೆ ಒಂದು ಸಾವಿರ ಎರಡು ಸಾವಿರ ಮನೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ ಸೊ ಖಂಡಿತವಾಗ್ಲೂ ಏನು ನಮ್ಮ ಎಲ್ಲ ಲೀಡರ್ ನಮ್ಮ ಹೇಳ್ತಾ ಇದ್ದಾರೆ ಫೆಬ್ರವರಿ ಮತ್ತು ಅದು ಮಾರ್ಚ್ ಒಳಗಡೆ ಒಂದು ರೌಂಡ್ ಎಲ್ಲ ನಾ ಒಂದು ಪಂಚಾಯತ್ಗೆ ಹೋಗಿ ಬರ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಬೇಕು ಅಂತ ಹೇಳಿದ್ದಾರೆ ಇಲ್ಲ ನಾನು ಬರೋದು ಇಲ್ಲಿ ನಿಮ್ಗೆ ಕರ್ಸ್ಕೊಳ್ತಕ್ಕಂಥ ಕಾರ್ಯಕ್ರಮ ನಾವು ಇಟ್ಕೊಂತೀವಿ ಮುಂದೊಂದು ದಿವಸ ಲೇಟ್ ಆಗ್ಬೋದು ಖಂಡಿತವಾಗ್ಲೂ ನಮ್ಮ ನಿಮ್ಮ ಸಂಬಂಧ ಗಟ್ಟಿಯಾಗಿದ್ರೆ ಖಂಡಿತವಾಗ್ಲೂ ಅದು ದೊಡ್ಡ ಮಟ್ಟಕ್ಕೆ ಅಭಿವೃದ್ಧಿ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ ದಯವಿಟ್ಟು ಎಲ್ಲ ನನ್ನ ಮುಖಂಡರಲ್ಲೂ ಎಲ್ಲ ನನ್ನ ಜಾತಿ ಮುಖಂಡರಲ್ಲೂ ಎಲ್ಲ ಪಂಚಾಯತಿ ಮುಖಂಡರಲ್ಲೂ ನಾಳೆಯಿಂದ ಎಂಟು ದಿವಸ ಏನು ಓಂಶಕ್ತಿ ಬಸ್ಗಳನ್ನು ಮೂವತ್ತೈದು ಸಾವಿರ ಹೆಣ್ಮಕ್ಕಳನ್ನು ಕಳಿಸ್ತಾ ಇದ್ದೀವಿ ಎಲ್ಲ ಕಡೆ ಹೋಗಿ ತಾವೇ ನಿಂತು ನನಗೆ ಈ ಕೆಲಸವನ್ನು ಮಾಡಬೇಕು ಅನ್ನೋದು ನನಗೆ ಒಂದು ಧೈರ್ಯ ಇದೆ ಖಂಡಿತವಾಗ್ಲೂ ಆಗುತ್ತೆ ಅನ್ನೋದು ನನ್ನ ನಂಬಿಕೆ ನನಗಿದೆ ಆ ಕೆಲಸ ಮಳೆ ಅನ್ನೋ ನಂಬಿಕೆ ನನಗಿದೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಸಂಘಟನೆಯನ್ನು ಒತ್ತು ಕೊಡಬೇಕು ನಾವು ಸಂಘಟನೆಕಾರರು ಸಂಘಟನೆಗೆ ಉತ್ಕೊಡ್ಬೇಕು ನಾನು ಒಂದು ಮಾತನ್ನು ಹೇಳ್ತೀನಿ ಇವತ್ತು ನಮ್ಮ ಹತ್ರ ಬಾಡಿ ಇಲ್ಲ ಬಾಡಿ ಅಂದರೆ ನಮ್ಮ ಹತ್ರ ಪ ಇದು ತಾಲೂಕ್ ಪಂಚಾಯತಿ ಬಾಡಿ ಇಲ್ಲ ಜಿಲ್ಲಾ ಪಂಚಾಯತಿ ಬಾಡಿ ಇಲ್ಲ ಈ ಬಾಡಿ ಯಾವಾಗ ಇದ್ದಾಗ ಒಂದು ಜಿಲ್ಲಾ ಪಂಚಾಯಿತಿನ ತಾಲೂಕು ನನ್ನ ಇದ್ದಾಗ ಜನ ಅವ್ರ ಹತ್ರ ಹೋಗ್ತಾರೆ ನಮ್ಮ ಹತ್ರ ಬರ್ತಾರೆ ಅವೇನಿಂದ ಏನು ಮಾಡ್ತಾರೆ ಸೊ ಅದರಿಂದ ಸರ್ಕಾರ ಒಪ್ಕೊಂಡಿದೆ ಮಾರ್ಚ್ ಇಪ್ಪತ್ತ್ ನಾಲ್ಕನೇ ತಾರೀಕು ಒಳಗಡೆ ಏಪ್ರಿಲ್ ಒಂದನೇ ತಾರೀಕು ಒಳಗಡೆ ಸರ್ಕಾರ ಏನೂ ಏನು ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿ ಎಲೆಕ್ಷನ್ ಮುಗಿಸ್ತೀವಿ ಅಂತ ಹೇಳಿದ್ದಾರೆ ಖಂಡಿತವಾಗ್ಲೂ ಈ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯಿತಿ ಆದಾಗ ನಾವೆಲ್ಲ ಸ್ಥಳೀಕರು ನಾವೆಲ್ಲ ದುಡಿದಿರೋರು ಹದಿನೈದು ವರ್ಷಗಳಿಂದ ಕಾದು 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 ಕುಳಿತಿರ್ತಕ್ಕಂಥ ಜನ ನಿಮ್ಮ ಋಣ ತೀರ್ಸ್ತಕ್ಕಂಥ ಸಮಯ ಹತ್ರ ಬರ್ತಾಯಿದೆ ಆಗ್ಲೂ ಒಬ್ಬ ಶಾಸಕನಾಗಿ ನೀವು ನಂಬಿರ್ತಕ್ಕಂಥ ಒಂದು ವ್ಯಕ್ತಿಯಾಗಿ ನಿಮ್ಮ ಋಣ ತೀರ್ಸ್ತಕ್ಕಂಥ ಟೈಮ್ ಬಂದಿದೆ ನಾನೇ ಎಲ್ಲ ಥರ ಇಲ್ಲೇ ಇದ್ದು ಖಂಡಿತವಾಗ್ಲೂ ಕೆಲಸುವಂಥ ಪ್ರಯತ್ನವನ್ನು ಮಾಡೋಕ್ಕೆ ನಾವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಹತ್ರ ಬರ್ತಾಯಿದ್ದೀವಿ ಒಂದೇದಾಗಲಿ ಪ್ರಯತ್ನ ಮುಂದಿನ ದಿವಸದಲ್ಲಿ ನಮ್ಮ ಸಂಘಟನೆ ನಮ್ಮ ಒಗ್ಗಟ್ಟು ನಮ್ಮ ಜನ ನಂಬಿರ್ತಕ್ಕಂಥ ತೀರ್ಪು ಒಳ್ಳೆಯದಾಗಿರ್ಲಿ ಅಂತ ಹೇಳ್ತಾ ಎಲ್ಲರಿಗೂ ಒಂದೇ ದಿವಸ ಹೇಳ್ತೀನಿ ಇನ್ನು ಏನು ಒನ್ ನೇಷನ್ ಒನ್ ಎಲೆಕ್ಷನಿಂದ ಎಲ್ರಿಗೂ ಐದು ವರ್ಷ ಆದರೆ ಬಹುಶಃ ನಿಮ್ಮ ಶಾಸಕರಿಗೆ ನಿಮಗೆ ಆರು ವರ್ಷ ಇದೆ ಆರು ವರ್ಷ ಆಗ್ತಾಯಿದೆ ಮುಂದಿನ ಎಲೆಕ್ಷನ್ ಬಹುಶಃ ಇಪ್ಪತ್ತೊಂಬತ್ತಕ್ಕೆ ನನಗೆದ್ದ ಮನೆ ಇಪ್ಪತ್ತ್ಮೂರು ಇಪ್ಪತ್ತೊಂಬತ್ತೊಂದು ಆರು ವರ್ಷ ಆಗ್ತದೆ ಇವತ್ತು ಎಲೆಕ್ಷನ್ ಕಂಪ್ಲೀಟ್ ಮಾಡಿ ಒಂದು ವರ್ಷ ಆರು ತಿಂಗಳಾಗಿದೆ ಏಳು ತಿಂಗಳಾಗಿದೆ ಸೊ ಮುಂದಿನ ದಿವಸ ನಿಮ್ಮೆಲ್ಲರ ನಂಬಿಕೆ ಉಳಿಸ್ಕೊಂತೀವಿ ಅಂತ ಹೇಳ್ತಾ ಇನ್ನು ಮುಂದೆ ಪ್ರತಿ ಮಂಗಳವಾರ ಏನು ಪ್ರತಿ ಮಂಗಳವಾರ ನಾವು ಡೇಟ್ ಅನೌನ್ಸ್ ಮಾಡ್ತೀವಿ ಪ್ರತಿ ಮಂಗಳವಾರ ನಾನು ಆಫೀಸಲ್ಲಿ ಕೂತ್ಕೊತಾ ಇದ್ದೀನಿ ನಮ್ಮ ತಾಲೂಕ್ ಕಚೇರಿ ಆಫೀಸಲ್ಲಿ ತಾವುಗಳು ಬಂದು ದಯವಿಟ್ಟು ಏನೇನು ಕೆಲಸ ಇದ್ರೆ ಕೂಡ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ಬೇಕಂತ ಕೇಳ್ತಾ ಇಷ್ಟೊತ್ತು ಅವಕಾಶ ಕೊಟ್ಟಿದ್ದ ಎಲ್ಲ ಲೀಡರ್ಸ್ಗೂ ನಾನು ನಮಸ್ಕರಿಸುತ್ತಾ ದಯವಿಟ್ಟು ಇನ್ನು ಮುಂದೆ ಸ್ವಲ್ಪ ಆಕ್ಟಿವ್ ಆಗಿ ಆಕ್ಟಿವ್ ಆಗಿ ಯಾಕಂದ್ರೆ ಜನ ಮುಂದೆ ನಾವು ಹೋಗ್ಬೇಕಾಗುತ್ತೆ ಆಕ್ಟಿವ್ ಆಗಿ ಸೊ ಮುಂದೊಂದು ದಿವಸದಲ್ಲಿ ಜನ ನಂಬಿಕೆಯನ್ನು ಉಳಿಸ್ಕೊಬೇಕು ಅಂತ ಹೇಳ್ತಾ ಎಲ್ಲರಿಗೂ ಎಲ್ರಿಗೂ ಒಳ್ಳೆಯದಾಗ್ಲಿ ಸರ್ವೇ ಜನ ಸುತ್ತಿನ ಬಂತು ವಿಶೇಷವಾಗಿ ಇದನ್ನ ಕಟ್ ಮಾಡಿ